ಸಾರಥಿ ಕಚ್ಚ ಪಚ್ಚ ಒತ್ತಾಕ ನೋಡ, ಅದಂತ್ರ ಆ ಕಡೆ ಏನ ಕಳ್ಕೊಂಡ್ರೆ ಹುಡುಕಾಡ್ ತಡ್ತೈತೆ.
ನಮ ನಮ್ಮ ತಾವು ಬಂದರ ಸ್ವಾಮಿ.
ನಿಖಿಲ ಗಣಿತಕರ ಸಂಪುಟದಿಂದ ಧಡಲ್ ಧಡಲ್ ಎಂದು ಗುಟ್ಬಿಡಿ ಸ್ವೀಕಾರ ಮಾಡುತ್ತಾ ಭಯ ಭೀತಿ ಇಲ್ಲದೆ ಬಂದವರುಗಾರೆಂದು ಕೇಳುವ ನೀನು ನಾನು ಭೀಕರ.
ಆ ಹೌದಾ? ಆ ಹೌದಾ? ಹೌದಾ? ಓ ಸ್ವಾಮಿ, ನಾನದಾರಂದ್ರೆ ಕಂಬದಂತ ಕಾಲು, ಬೆಟ್ಟದಂತ ಹೊಟ್ಟೆ, ಒಂದೊಂದು ರೊಟ್ಟಿಗಳು ಬೇನಿಯ ಹಿಂಬೆನ್ನಂತೆ, ಅದ ಕಾಸಿನಂತೆ ಎಂದು ಗಗನದಂತೆ ಕಣ್ಣು.
ಹಾ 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 ಹಾ
ನೀವೇನು ನನ್ನನ್ನ ಇರುವರಲ್ಲ, ಈ ನಾಡಿನಲ್ಲಿ ನಾವೇನು ನೋಡಿಲ್ಲ.
ಹಾ
ಕುಂತಂತ ಜನವನ್ನ ಗಾಳಿಯ ಪಟ ಮಾಡಿ ಆರಿಸಿ ನುಂಗಿ ನೀರು ಕುಡಿಯುವಂತೆ ಕಾಣುತ್ತಾರೆ ದೇವ ಮಾನವಾವ.
ಹಾ ಇಷ್ಟ ಬಾಪ್ತ ನಿಲ್ಲು.
ಆ ಬಂದ್ ನಿಂತೇವ್ರೆ.
ನಿನ್ನ ಚತುರ ಚಮತ್ಕಾರಕ್ಕೆ ಕಚ್ಚಿದೆ ಕಚ್ಚಿದೆ ಕಚ್ಚಿದೆ.
ಆ ಶಹಬ್ಬಾಸ್.
ಕರ್ನಾಟಕ ಗಂಡ ಪುಂಡ ಪ್ರಚಂಡ, ಹಿಂಡು nataka ಗಂಡ ಉಡ ರಾಜ್ಯರ ಮಿಂಡ, ದೇವಾವತಿಯಿಂದ ಹಿಡಿದು ಭಾರತ ಕರಕ್ಕೆ
ಹೌದಾ? ಆ ಹಾ ಆ
ಅಷ್ಟ ದಿಕ್ಕುಗಳು ಬೆನ್ನನೆ ಬೆದಿರಿದವು.
ಆ
ತಮ್ಮ ಕೊಂಡಿಯನ್ನು ಬಾಯಲ್ಲಿ ಅಡಗಿಸಿಕೊಂಡು ಕಾಡಿಗೆ ಓಡಿ ಹೋಗಿ
ಹಾ ಹಾ ಆ ರವೀಂದ್ರ ಬಾಪದೆ.
ಇದು ಅಲ್ಲದೆ ಕರದೊಳಗೆ ಇರುವ ಶ್ರೀರಾಮಚಂದ್ರನ ಕರದೊಳಗಿರುವ ಶ್ರೀರಾಮಚಂದ್ರನ ಆಶೀರ್ವಾದಕ್ಕೆ ತುಳ್ಕದು ವಾಯು ಕಟ್ಟಿ ಕೈದಿಡಿದವು.
ಹಾ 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 ಹಾ
ಅಷ್ಟ ಸಮಯಗಳು ಬೆರ್ರನೆ ಬೆದಿರಿದವು.
ಆ
ಮತ್ತು ಮಹಾಪ್ರತಾಪ ರೋಷವನ್ನು ತಾಳೆ ವೈರಿಗಳ ಉಂಡನ್ನು ಕುಮಟಕ್ಕೆ ಹಾಕುವ ಶ್ರೀರಾಮಚಂದ್ರನ ಭಕ್ತ ಅರ್ಜುನಾದೇವಿಯ ಮಗ ಹನುಮಂತನೆಂದು ಹೊಡಿ ಹೊಡಿ.
ಹಾ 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 ಹೌದಾ? ಹಾ ಶ್ರೀ ನಿಮ್ಮವ್ವ ಹನುಮಂತ ಮಹಾರಾಜನಾದ್ರೆ ಬಹಳ ಒಳ್ಳೆದಾಯ್ತು. ಈ ಕುಂತ ಮಂದಿಗೆ ಆನಂದವಾಯ್ತು.
ಹಾ
ನಿನ್ನ ಅಂದವಾದ ಮೇಲು ಮಂದಿರವನ್ನು ಬಿಟ್ಟು ಈ ಸುಂದರವಾದ ಸಭಾಮಂದಿರಕ್ಕೆ ಬಂದ ಕಾರಣವನ್ನು ದೊರೆಯೇ ಕರ್ಪೂರದ ಪ್ರಿಯೆ.
ಹಾ ಆ ನಮ್ಮ ರಾಜ್ಯ ಮಂದಿರವನ್ನು ಬಿಟ್ಟು ನಡೆದಿರುವ ಈ ದೇವ ಸಮಾರಂಭಕ್ಕೆ ಬಂದ ಕಾರಣ ಕೇಳಿದೆಯ?
ಹಾ ಹಾ ಹೌದಾ?
ಕುರಿತು ಘಾತದಿಂದ ಸುಗ್ರೀವ ಮಹಾರಾಜರು ಶೀಘ್ರದಿಂದ ಚಲನೆ ಕೊಟ್ಟು ಕರ ಕಳಿಸಿದ ಕಾರಣ ಇಂದಿಗೆ ಅಪರೋಣವಾಯಿತು.
ಹಾ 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 ಹಾ
ನಮ್ಮ ರಾಜ್ಯರಾದ ಸುಗ್ರೀವ ಮಹಾರಾಜರು ತಾವಲ್ಲಿರುವರು.
ಹಾ ಹಾ
ಬೇಗನೆ ತೋರಿಸುತ್ತಾರೆ.
ಹಾ ಬೇಗನೆ ತಿರಸ್ಕಾರ ಮಾಡ್ರಿ.
ಹಂಗೆ ಇರ್ತದ ಬಿಡ, ಅದ್ರ ಪಾತ್ರ ಹಂಗೆ ಅವ.
ನಮ ನಮ ಸಹ
ಯಾಕೆ ಬಾ ಸಾರತ್ ಕೊಂಡಿ ತೋರ್ಸ್. ಏ ದೊಡ್ಡ ರಾಜರವ್ರ ಅವ್ರು. ಯಾತಿಗಾರ ಬಟ್ಟೆ ಗಿಡಕ ಮಂದಿ ಹೋದ್ರ ಸ್ವಲ್ಪ ನಯ ಭಯ ಆದ್ರೆ ಅಂದ್ ಯಾಟು ಕೈ ಜೋಡ್ಸ್. ಹಾ ಬೆದಿರದ ಸ್ವಲ್ಪ ಕೈ ಜೋಡಿಸಿ ಮಾತಾಡ್ಸ.
ದೊಡ್ಡ ರಾಜರ ತಾವು ಓಲಕತ್ತೀವಲ್ಲ, ಅಡ್ಡ ಬರ್ಲಕತ್ತಿರಲ್ಲ. ನಮ್ಮ ನಮ್ಮ ಸಾಹೇಬ.
ಬಹಳ ಒಳ್ಳೆದಾಯ್ತು.
ಆ ಇಲ್ಲಿ ನಿಂತಿವ್ರಿ.
ನನ್ನ
ಜಾಂಬವಂತ ಮಹಾರಾಜನಾದರೆ ಬಹಳ ಒಳ್ಳೆದಾಯ್ತು. ಈ ಸುಂದರ ಮಂದಿರ ಅಂದ್ರೆ ಆಯ್ತು. ನಿನ್ನ ಅಂತಪುರದ ಮೇಲೆ ಮಂದಿರವನ್ನು ಬಿಟ್ಟು ಈ ಸುಂದರವಾದ ಸಭಾಮಂದಿರಕ್ಕೆ ಬಂದ ಕಾರಣ ಏ ಕರ್ಪೂರದ ಉರಿಯ.
ನನ್ನ ರಾಜ್ಯ ಮಂದಿರವನ್ನು ಬಿಟ್ಟು ಸಭಾ ಮಂದಿರಕ್ಕೆ ಬಂದಿರ ಕಾರಣ ಕೇಳಿದೆ.
ಹೌದಾ? ಹಾ, ಕೇಳಿದೆ.
ಕೇಳಿದ್ರೆ ಸಭಾ ಮಂದಿರಕ್ಕೆ ಬಂದ್ರೆ ಕಾರಣವನ್ನು ಕೇಳಿಲ್ಲ.
ಹೌದಾ?
ಸಭಾ ಮಂದಿರಕ್ಕೆ ಬಾ ಬಂದು ಕಾರಣವಾಯ್ತು ಕಾರಣ ಕೇಳ.
ನನ್ನನ್ನು ಕರೆಸಿದ ತಾತ್ಪರ್ಯವನ್ನು ದೇವ ಮಹಾನುಭಾವ.
ಈಗ ಅಂತ ಹೇಳ್ತಿರುವಾಗ ಹೇಳ ಕೇಳು ಹನುಮಂತ ಸದ್ಗುಣವಂತ. ಹೇ ಮಾರುತಿ, ಮಹಾಬಲಶಾಲಿಯಾದ ವಾಲಿಯು ಕಾಳಗವು ಮಾಡಿ ಈ ಗವಿಯಲ್ಲಿ ಆ ಸುಗ್ರೀವ ಆ ಸುಗ್ರೀವೆಂದು ಪ್ರಾಣ ನೀಗಿದನು.
ಆ ಹೇ ಪ್ರಭು, ಹಾ ಹಾ
ಆ ದೇವರ ಸೃಷ್ಟಿಯ ನಿಯಮ ಯಾರೇನು ಮಾಡರು?
ಹಾ
ಹೇ ಹನುಮಂತ, ಮುಂದಿನ ಕಾರ್ಯಕ್ರಮಗಳು ಜರುಗಲಿ.
ಆ ಹೇ ಪ್ರಭು, ಹಾ
ರಾಜ್ಯ ವ್ಯವಸ್ಥೆಗಾಗಿ ಪಟ್ಟ ಕಟ್ಟುವುದಕ್ಕಾಗಿ ಸಕಲ ಸಿದ್ಧತೆಗಳನ್ನು ಏರ್ಪಡಿಸಂದ್ರೆ ಹನುಮಂತ ಸದ್ಗುಣವಂತ.
ಹಾ ಆ ಹೇ ಅನ್ನದಾತನೇ,
ಆ ಏ ಮಾರುತಿ,
ಸೃಷ್ಟಿಯ ನಿಯಮಕ್ಕೆ ಯಾರ್ಯಾರು ಮಾಡುವರು?
ಹ
ಆ ಹೇ ಪ್ರಭು, ಪಟ್ಟಾಭಿಷೇಕವೂ ಆಗಲೇಬೇಕು.
ಆ ಏ ಆಂಜನೇಯ, ಹ
ನಾಳೆ ಕಿಷ್ಕಿಂದ ನಗರದ ರಾಜ್ಯ ಮುಕುಟವು ತಮ್ಮ ತೆರೆಯ ಮೇಲಿದೆ.
ಹ ಶಹಬಾಸ್.
ಅದಕ್ಕೆ ಎಲ್ಲ ಸಿದ್ಧಗಳನ್ನು ಮಾಡುವೆ. ಶೀಘ್ರದಿಂದ ಡಂಗೂರ ಮಾಡಿಸು. ನಮ್ಮ ರಾಜ್ಯನಾದ ಸುಗ್ರೀವ ಮಹಾರಾಜನಿಗೆ ಪಟ್ಟಾಭಿಷೇಕವಾಗುವುದೆಂದು ಈ ಸಭಕ್ಕೆ ತಿಳಿಸು. ಆ ಹೇ ರಾಜೇಂದ್ರ,
ಆ ಹೇ ಮಾರುತಿ,
ಇನ್ನೂ ಎಲ್ಲ ಕಾರ್ಯಗಳು ಸಿದ್ಧವಾಗುವವು. ನಾವು ಚಿಂತೆ ಮಾಡಬಾರದು. ಕಿಂಕರ ಭಯಂಕರ.
ಸತ್ತನೆಂದು ಸತಿ ಸಹಿತ ಪಟ್ಟಾಭಿಷೇಕ ಹೊಂದಿ ಆ ಸುಗ್ರೀವನು ಆನಂದದಿಂದ ಇರುವನು.
ಹಾ ಹಾ ಆನಂದದಿಂದ ಅಂದ್ರೆ ಹಾ
ಅಪ್ಪ ಸಾರಥಿ, ನಿಜ ಸಂಗತಿ ತಿಳಿಯದಾಗಿದೆ.
ಹಾ
ನೀನು ಎಲ್ಲಿಯಾದರೂ ಹುಡುಕಿಕೊಂಡು ಬಾರಪ್ಪ ಬಾಲ, ಬುದ್ಧಿಯಲ್ಲಿ ವಿಶಾಲ.
ಹಾ ಹುಡುಗ.
ಇದು ಏನು ಸೋಜಿಗವೋ, ಇದೇನು ಹತ್ರ ಸಂಭ್ರಮವೋ? ಕೀಸಕಿಂದ ಸುಂದರ ವಾದ್ಯಗಳು ಹೆಂಗಿರರು, ಗಾಯಕರು ವಿದ್ವಾಂಸರು, ಚಿತ್ರ ವಿಚಿತ್ರವಾದ ಜನಸೇವೆಗೆ ಇದೇನು ಉಜ್ವಲವು. ಹತ್ತವ ತಾನ ಪುತ್ರನ ಪಡೆದಳು ಇಲ್ಲವೋ ಸುಗ್ರೀವನ ಸತಿಯ ರೋಮದೇವಿಯ ಮೈಮವು. ಏನು ಅಂಗದನ ಲಗ್ನವೋ ತಿಳಿಯಲಾಗಿದೆ, ಇಲ್ಲವೇ ಕವಿಗೆ ಗೊಂಡು ದಬ್ಬೆ. ಬಂಡ ಸುಗ್ರೀವನ ವೈರಿಯ ವೈಭವವು ನಿಜವಾಗಿ ಸುಗ್ರೀವನು ನಾನು ನಷ್ಟಾದನೆಂದು ತಿಳಿದು ಆನಂದದಿಂದ ತಾನೇ ಪಟ್ಟ ಕಟ್ಟಿಕೊಂಡಿದ್ದಾನೆ. ಹೂವ ಹೂವ ಇರಲಿ, ಬಂಡ ಸುಗ್ರೀವ ನಿನ್ನ ರುಂಡ ಮಾಡಿಸಿ ದಂಡಕರಗಳನ್ನು ತೆಗೆದು ಖಂಡ ಮುಖಾಳಿಗೆ ಎಡೆ ಮಾಡಿ ಹೀಗೋ ನಿನ್ನ ಸತಿಗೆ ವಿಧತನವನ್ನು ಒದಗಿಸಿ ಅವಳಿಗೆ ನಾನು ಪತಿಯಾಗುವೆ. ನಿನ್ನ ಬೆಂಬಲವಾಗಿ ಅಂಬಿಕಾಪತಿ ಕೆಂಬರಿಗಳು ಬಂದರೆ ಕಿತ್ತೆ ಮುಖಭಂಗ ಮಾಡುವೆನು. ಸದ್ಯಕ್ಕೆ ಸಂಭ್ರಮದ ಗದ್ದಿಗೆ ನೇರು.
ಹೊರಗೆ ತಪ್ಪುವಂತನಾಗಲೇ ಸಾರಿತೆ.
ಆ ಏ ಪ್ರಾಣಕಾಂತ,
ಆ ಏ ಪ್ರಾಣಕಾಂತೆ,
ನಿನ್ನಯ ಕಾಣದೆ ಹದಿನೈದು ವರ್ಷಗಳಾದವು. ಈ ವಿರಹ ತಾಪದಿಂದ ಬಳಲಿ ಬೆಂಡಾದೆನು. ನಿನ್ನ ತಮ್ಮನು ಅನಂತ ಅನಂತ ಸಾಗರದಲ್ಲಿ ತೇಲಿರುವನು.
ಶಾಬಾಷ್.
ಆ ಏ ಪ್ರಾಣದಲ್ಲವ, ಈಗ ನಿನ್ನ ತಮ್ಮನು ಸಿಂಹಾಸನ ಮೇರಲು ಸಿದ್ಧನಾಗಿದ್ದಾನೆ.
ಆ ಏ ಪ್ರಾಣದಲ್ಲವೇ,
ನನ್ನನ್ನು ಪರಿಪರಿಯಿಂದ ಬಳಲಿಸುವ ಕಾಂತ ಸದ್ಗುಣವಂತ.
ವಲ್ಲವೇ.
ಆ ಹೇ ಪ್ರಾಣದಲ್ಲವ,
ಆ ದುಡು ರಕ್ಕಸನು ಮಾಡಿದ ಕುತಂತ್ರ ಕಾರಣ ಆ ಕೊಳ್ಳನ ಕಾಣದೆ ಗವಿಯಂ ಕೋಕ ದಶೆ ಪಂಚವನ್ನು ಇದ್ದಾಗ ಇದ್ದದು.
ಆ ಆ ಆ
ಆ ಕಳ್ಳನ ಕೊಂದು ಬರಬೇಕೆಂದು ಗವಿ ಮುಂದಿನ ದಾಟಿಗೆ ಗುಂಡು ತಪ್ಪಿದ ಕಾರಣ ಕಷ್ಟವಾಗಿ ಮಾರ್ಗ ತೋರದೆ ಕಡೆಗೆ ಗವಿಯಿಂದ ಗುಂಡನ್ನು ಹೊತ್ತು ಧಾವಿಸಿ ಬರಲು
ಆ ಆ ಆ ಆ
ದುಷ್ಟ ಸೇವನೆ ಮಾಡಿದ ದುಷ್ಟಾಕರನ್ನು ನೆನೆದು ಎನ್ನ ಮನಗಳು ಪ್ರವೇಶಗೊಂಡು ಅವನ ಮೋಕೈ ಚಿತ್ರಿಸಬೇಕೆಂದು ಎಂಬ ಬುದ್ಧಿಯೇ ಪರಿವರ್ತನವಾಗಿದೆ.
ಆ ಆ ಆ ಆ
ಮರ್ದನ ಮಾಡುವ ತನಕ ಮಂದಿರಕ್ಕೆ ಬರಬಾರದೆಂದು ನನ್ನ ಪಣವಿರೋದು.
ಆ ಆ
ಪಾಂಡ ಸುಗ್ರೀವನು ಗವಿ ಗುಡ್ಡದ ಗವಿಯಲ್ಲಿ ಒಳಗಿಸಿ ದ್ವಾರಕ್ಕೆ ಬಂಡೆ ದಬ್ಬಿ ಹತ್ತನೇ ಸತ್ತು ಹೋದನೆಂದು ಇತ್ತ ಕಡೆ ಎಲ್ಲ ಬಂಡ ಶತ್ರು ಆಗಿರುವ ನನ್ನ ಮೃತನ್ನು ಸಿಂಹಾಸನ ರೂಢಿಯಾದ ಮಾತು ಬಲೆ ಬಲೆ ನಿನ್ನ ನುಡಿದು ಕಾಲನ್ನು ಕಡಿದು ಹಿಂಡು ಭೂತ ಭೂತ ಪಿಶಾಚಿಗೆ ಉಣಬಡಿಸಿದರು.
ಆ ಆ ಆ ಆ ಆ ಆ ಆ ಆ
ಬಂಡ ರುಂಡ.
ಅಣ್ಣಯ್ಯ, ನನ್ನಲ್ಲಿ ಎರಡರಷ್ಟು ಭೇದವಿಲ್ಲ. ತಮ್ಮ ಭೀಕರ ಶಬ್ದವನ್ನು ಕೇಳಿ ಭಯಗೊಂಡು ಮತ್ತು ಆ ಕುಲ್ಲ ರೈತನು ಹೊರಗೆ ಬರ ಹೊರಗೆ ಬರಬಾರದೆಂದು ಗುಂಡು ತಪ್ಪಿ ಬಂದದ್ದು ನಿಜ. ನನ್ನನ್ನು ಶಿಕ್ಷಿಸಬೇಡ ಭೂಪ.
ಕೆಂಪಣ್ಣನೇ, ನನ್ನ ಹೆಸರಲ್ಲಿ ಶ್ರದ್ಧೆಯ ಮಾಡಿಸಿ ರಾಣಿವಾಸದಲ್ಲಿ ಏನನ್ನು ಮಾಡಿದೆ, ನಿನ್ನನ್ನು ಮಾಡಿಸಿ ಈ ಸದ್ಯಕ್ಕೆ ನಿನ್ನ ಮಾಡಿದಂತೆ ರಾಣಿವಾಸಕ್ಕೆ ಸೇರುವೆನು. ಈ ಕೂಡಲೇ ಬಂಡ
ಆ ಏ ಬಾಬಯ್ಯನವರೇ, ಕೊಲ್ಲಬೇಡಿರಿ ನನ್ನ ನಲ್ಲನ ಪ್ರಾಣ ಕೊಲ್ಲಬೇಡಿರಿ. ನನ್ನ ಕಾಂತನು ಮಾಡಿದ ಕುಲ್ಲತನವೇನು? ಅಪರಾಧವಲ್ಲದೆ ಕೊಲ್ಲಬೇಡಿ ಭಾವ ದಿವ್ಯ ಪ್ರಭಾವ.
ಪ್ರಿಯಳೇ, ನಿನ್ನ ಗಂಡನಲ್ಲಿ ಅಪರಾಧವಿಲ್ಲ ಎಂದು ಅಲ್ಲನ್ನು ತೆಗೆದು ಕಾಲನ್ನು ಪಡೆದು ಹೇಳಬೇಡ.
ಹಾ ಹಾ ಹಾ
ಈಗೋ ನಿಮ್ಮ ಕುಲತನವು ನಾವು ಬಲ್ಲೆವು.
ಹಾ
ನಾನಿಲ್ಲದ ಸಮಯದಲ್ಲಿ ಸಂಖ್ಯೆ ಕೃತದಲ್ಲಿ ತೊಡಗಿ ಸಲ್ಲಲಿತದ ಸಿಂಹಾಸನವನ್ನು ಏರಿ ಪಟ್ಟದ ಮಡದೆಯಾದೆ.
ಹಾ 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 ಹಾ
ನಾಯಿ ಗಂಡ ಗಂಡೆ ನಿನ್ನ ಗಂಡನ ಚಂಡನ ಆರಿಸಿ ನಿನಗೆ ಗಂಡತನ ಒದಗಿಸಿ ನಾನು ನಿನ್ನ ಗಂಡ ನೆನೆಸಿಕೊಳ್ಳದಿದ್ದರೆ ಬಪ್ಪರೆ ಪಂಡ ಪ್ರಚಂಡ ಗಂಡದಲ್ಲಿ ಗಂಡ ವೀರವಾಲಿ ಎಂಬ ಹೆಸರು ಯಾತಕ್ಕೆ ರಾಣಿ ಹೇಳಿ.
ಎಲ್ಲೋ ನೀಚ, ಹಾ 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 ಹಾ. ಆಯೇ ಪ್ರಾಣಕಾಂತ,
ಆ ಏ ಪ್ರಾಣಕಾಂತೆ,
ನಿನ್ನ ತಮ್ಮನನ್ನು ಕೊಲ್ಲುವುದು ನೀತಿಯಲ್ಲ.
ಹ
ಇದಕ್ಕೆ ಬಲ್ಲವರು ಹೌದು ಎನ್ನುವರ ಹಾಗೆ ಬಂದವರನ್ನು ಹಿಂಸಿಸಿದರೆ ಜನ್ಮ ಜನ್ಮವೂ ಘಾತಕವಾಗುವುದು.
ಹ ಹ
ತಪ್ಪಿನ ಶ್ರುತಿ ಪ್ರಮಾಣ ಉಂಟು.
ಹ ಆ ಏ ಪ್ರಾಣದಲ್ಲವೇ,
ಆಯೇ ಪ್ರಾಣದಲ್ಲವ, ಅವರು ಇದ್ದರು ತಾವೇ ಕೇಳುವರು, ನಮಗೇನು ಮಾಡುವರು ರಮಣ ಸದ್ಗುಣ ಭರಣ.
ಹ ಅಲಲಲಲಲ ಏ ವಲ್ಲವೇ, ನಿನಗೆ ತಕೆಯೇ ಎದುರು ಕೊಡವೆ.
ಆಯೇ ಪ್ರಾಣದಲ್ಲವ. ಆ ಆ
ಮಾಡಿದ ದುಷ್ಟಾಕಾರನ್ನು ನೋಡಿದರೆ ಮಸ್ತಕ ಪರ್ಯಂತ ಉರಿಯುವುದು.
ಆ ಆ
ನಿನಗೆ ಹೇಳ್ತಕ್ಕೆದ್ರ ಕೊಡಗೆ ಬರುವೆ ಕಾಂತೆ ಮನದ ಚಿಂತೆ.
ಆ ಆಯೇ ಪ್ರಾಣಕಾಂತ, ಕೆಟ್ಟ ಗುಣ ಕಂಡ ಬಳಿಕ ಪಟ್ಟದೋಳ್ ಇರಗೊಡಬೇಡನ್ನುವ ಕೆಲದೋಳ್ ಫಲವಿಲ್ಲ.
ಆ ಏ ಕಾಂತೆ, ಹ ಹ ಹ
ಭಿನ್ನ ಭೇದ ಮಾಡಿದರೆ ಅನ್ಯರಿಗೆ ಆಶ್ಚರ್ಯವಲ್ಲವೇ?
ಹ
ಇದನ್ನು ಚೆನ್ನಾಗಿ ತಿಳಿದು ನೋಡು ರಮಣ, ನಾನು ಹಿಡಿಯನು ನಿಮ್ಮ ಚರಣ.
ಅಲಲಲಲಲಲ ಪ್ರಾಣದಲ್ಲವೇ,
ಆಯೇ ಪ್ರಾಣದಲ್ಲವ.
ಇದು ಎಂದಾಗದ ಮಾತು.
ಆ ಆ
ತಲೆ ಹರಟಬೇಡ, ಇಲ್ಲಿಂದ ಕಣ್ಮಾರಾಗಿ ಹೊರಟು ಹೋಗು ಕಾಂತೆ.
ಆ
ಸುಗ್ರೀವ, ಇವತ್ತಿನ ದಿವಸ ನೀನು ಪಾತಾಳ ಒಕ್ಕರು ಬಿಡೋದಿಲ್ಲ. ಎಲ್ಲಿಗೆ ಹೋಗುವ ನಿಲ್ಲದ ಬೆಸ್ತ ಅಲ್ಲಿಗೆ ಬೆಸ್ತ.
ಆಯೇ ಅಪ್ಪ ಆಂಜನೇಯ,
ಹಾ ಏ ಮಾತೆ,
ಎನ್ನ ಕಾಂತನನ್ನು ಕೊಲ್ಲಲೆಂದು ಬೆನ್ನಟ್ಟಿ ಹೋದ ವಾಲಿಗೆ ನೀನಾದರೂ ಹೇಳಬಾರದೆ?
ಹಾ ಹಾ
ಅನ್ಯಾಯದಿಂದ ವಾಲಿಯು ಕೋಪದಿಂದ ಕೊಲ್ಲುವನೆಂದು ಪ್ರತಿಜ್ಞೆ ಮಾಡಿದನು.
ಹೋ ಹಾ
ಆದ ಕಾರಣ ನಿನಗೆ ನಾನು ಶರಬಂಧಿದ್ದೇನೆ ಕೊಳ್ಳುವೆ.
ಹಾ
ನೀನಾದರೂ ಹೇಳಪ್ಪ ಹನುಮಂತ ಸದ್ಗುಣವಂತ.
ಏನಿದು ಅದ್ಭುತ ಕಾರ್ಯವು? ಅನುಷ್ಠನ ಮೇಲೆ ಉಗ್ರವೇಕೆ? ಜಗಲಿಗೆ ಉಗ್ರವನ್ನು ಕೊಟ್ಟು ದೀರ್ಘದಂಡ ಹಾಕುತ್ತಾ ಹೊರಗಳಂಪ ಮಾರ್ಗವಾಗಿ ಏಕಭಾವದಿಂದ ನಡೆಯಬೇಕೇ ಹಾಗೆ? ತಾವು ನಿಮ್ಮ ತಮ್ಮನ ಮೇಲೆ ಆ ಉನ್ನತ ಕೋಪ ಉತ್ತರವಲ್ಲ. ಇದನ್ನರಿತು ನೋಡಿಕೊಳ್ಳ ಭೂಪ, ಮಾಡಿಕೊಳ್ಳದ ಕೋಪ.
ಅಲಲಲಲಲಲ. ಏನಂತಹ ಕರಣಿ ಗುಣಮಣಿಯಾದ ಆಂಜನೇಯ ಕೇಳು, ನಿನ್ನ ವಾಕ್ಯಗಳನ್ನು ಕೇಳಿ ಎನ್ನ ಮನ ಆನಂದವಾಗಿ ಕಂಡು ಬರುವುದು.
ಹಾ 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 ಹಾ
ಮನ್ನಿಸುವೆ ಮಂತ್ರಿ ಮತ್ತು ಮುಂದೆ ಹೇಳಿರುವುದು ಚೆನ್ನಾಗಿ ಹೇಳುವ ಪುತ್ರ ಸದ್ಗುರು ಕ್ಷೇತ್ರ.
ಹಾ ನಂಬಿದವರಿಗೆ ಹಿಂದಾಗಿ ದುಷ್ಟ ನಿಗ್ರಹ ಶಿಷ್ಟ ಪರಿಪಾಲನೆಗಾಗಿ ಹೀಗಿರಲಿಕ್ಕೆ ಈ ಪರಿಕೋಪವೇನಯ್ಯ? ತವರಿಗೆ ಅಪಕೀರ್ತಿ ಬರುವುದು. ವಿದ್ವಾಂಸರು ನಿಮಗೆ ಹೀಗೆ ಹೇಳಲಿಲ್ಲವೇ? ಬ್ರಹ್ಮಜಾತನಿಗೆ ಕ್ಷಣ, ಕ್ಷತ್ರಿಯನಿಗೆ ಮೂರು ದಿವಸ, ವೈಶ್ಯನಿಗೆ ಒಂದು ತಿಂಗಳು, ಶುದ್ಧನಿಗೆ ಸಾಯುವ ಪರ್ಯಂತರ. ಹೀಗಿರಲಿಕ್ಕೆ ಈ ಪರಿಕೋಪವೇನಯ್ಯ ರಾಜ? ರಾಜ.
ಆಂಜನೇಯ,
ಹಾ ಹೇ ಪ್ರಭು.
ಇಂಥ ಹೆಸರುಗಳನ್ನು ಕೇಳಿದರೆ ಮತ್ತೆ ಮತ್ತೆ ಕೋಪ ಹೆಚ್ಚಾಗುವುದು.
ಹಾ ಹಾ
ಆ ನೀಚ ಸುಗ್ರೀವನು ಮಾಡಿದ ಘನ ಕುರುಬಗಳನ್ನು ನೆನೆದರೆ ಅವನ ಕತ್ತರ ಕತ್ತರಿಸಿ ಭೂಮಂಡಲಕ್ಕೆ ಏರಿಸಲೇ ಹೇಗೆ?
ಹಾ ಹಾ ಹಾ
ನಿನ್ನ ಹೇಳಿಕಂತ ಆ ಬಂಡ ಸುಗ್ರೀವನನ್ನು ಬಿಟ್ಟು ಬಿಡುವನು.
ಶಾಬಾಷ್.
ಅವನ ರಮಣಿ ಸೀರೆ ಹೋಗಬೇಡಿ ರೋಮಾದೇವಿಯನ್ನು ಅನುಮಾನ ಪಡೆದೇ ಎಳೆದುಕೊಂಡು ಹೋಗುವನು.
ಹಾ ಹಾ ಹಾ
ದೊಡ್ಡವರಾಗಿ ನೀವು ಅಡ್ಡ ಬರಬೇಡಿ.
ಹಾ
ವಾಯುಪುತ್ರ ಕ್ಷೇತ್ರ.
ಹಾ ನೀನು ಎಲ್ಲಿ ಇರುವುದು ಒಳಿತಲ್ಲ. ನಿನ್ನ ಸತಿಸುತರನ್ನು ಬಿಟ್ಟು ಋಷಿ ಆಶ್ರಮ ಪರ್ವತದಲ್ಲಿ ಇರೋಣ ನಡೆಯ ಸುಗ್ರೀವ.
ಆ ಏ ಹನುಮಂತ, ನಿನ್ನ ಮಹದುಪಕಾರಕ್ಕೆ ನಾನು ಚಿರಋಣಿಯಾಗಿರುವೆನು.
ಆ ಹೇ ಸುಗ್ರೀವ, ಹಾ
ಹನುಮಂತ.
ಸಾಮ್ಯ ಗುಣದ ಸುಗ್ರೀವನ ಬಳಿ ಕೇಳು, ನಿನ್ನ ಗಂಡನಕ್ಕೆ ಪಡೆದು ಓಡಿಸಿದನು.
ಹಾ ಹಾ
ನಿನ್ನ ಮುಂದೆ ಚೆನ್ನಾಗಿ ನನ್ನ ಮಾಡಿದೆ ಹೇಗೆ?
ಹಾ
ಭಿನ್ನವಿಲ್ಲದೆ ನನ್ನ ಮಂದಿರಕ್ಕೆ ನಡೆಯಲಾರೆ.
ಹಾ ಆ ಏ ಭಾವಯ್ಯನವರೇ, ನಾನು ಮಾಡಿದ ಅಪರಾಧವೇನು? ಎನ್ನ ಬಾಳೆಗೆ ಮೈ ಮುಟ್ಟಿ ಮನೆಗೆ ಬರ ಅಂದು ಸಿಟ್ಟಿನಿಂದ ಎಳೆದೊಯ್ದರೆ ಹೇಗೆ? ನನ್ನ ಪತಿ ಹೋದರೆ ನನ್ನ ತಂದೆ ನೀನೆಂದು ತಿಳಿದಿರುವೆ.
ಶಾಬಾಷ್!
ನಿನ್ನ ಮಗಳ ಮೇಲೆ ನೀನು ಕೆಟ್ಟ ದೃಷ್ಟಿ ಮಾಡುವೆ. ಇದೆಂತ ಅನ್ಯಾಯ ಭಾವ, ದಿವ್ಯ ಪ್ರಭಾವ.
ಹಲಲಲಲಲಲ! ಹಲೋ ಎಣ್ಣೆ ಬಣ್ಣದ ಮಾತುಗಳು ಮಾಡಿದ್ರೆ ಬಿಡುವನೆಂದು ತಿಳಿದಿರುವೆಯ?
ಹಾ ಹಾ
ಕಣ್ಣ ಮುಂದೆ ಸಣ್ಣ ಹಾಗೆ ಸುರಿದಾಡುವಂತಹ ಹುಚ್ಚ ಮುಂಡೆ ಹಿಂದಿಗೆ ಮುಕ್ಕಣ ನಿನ್ನ ಮುಂದೆ ಬಂದು ನಿಂತರು ನಿನ್ನನ್ನು ಬಿಡಲಾರೆ.
ಚಲೋ ನೀಚ. ಹಾ
ಜಾಗ್ರತೆಯಿಂದ ನಡೆಯಲಾರೆ.
ಆ ಏ ಕಾಮುಕ, ಕಡುಕಾಳದಲ್ಲಿ ಶೌರ್ಯ ಇರಬೇಕು.
ಹ
ಮಾನಕ್ಕೆ ಕೈ ಹಾಕಿದರೆ ಏನಾಗುವುದು?
ಹ
ಹಿಂದಕ್ಕೆ ಗೌತಮ ಸತಿ ಆರದೆ ಬಯಸಿದ ಇಂದ್ರನಿಗೆ ಏನಾಯಿತು ನಿನಗೆ ಗೊತ್ತಿಲ್ಲವೇ?
ಹ ಹ
ಹಾಗೆ ಮದ್ಯಪಾನ ಮಾಡಿದವರಿಗೆ ಕರುಣೆಯಲ್ಲಿರೋದು.
ಹ
ಜಪತಪಗಳನ್ನು ಬಿಟ್ಟು ಕಪಟ ಮನುಷ್ಯನಿಂದ ವಿಪರೀತಿ ಕಾರ್ಯ ಮಾಡಿದರೆ ಅಪಕೀರ್ತಿ ಬರೋದು ಮೂರ್ಖ, ಮಾಡಿದ್ರ ತರ್ಕ.
ಹ ಹ ಹ ಹಲಲಲಲಲ! ಎಣ್ಣೆ ಪರಿಹಾರದ ಮಾತುಗಳನ್ನು ಆಡಿದರೆ ಕೇಳುವವರು ಯಾರು?
ಹಾ ಹಾ
ಈಗೋ ನಿನ್ನ ಗಂಡ ಮಾಡಿದ ಕೆಟ್ಟ ಕೆಲಸಕ್ಕೆ ಹೊಟ್ಟೆಗೆ ಕಿಚ್ಚಿಟ್ಟಂತಾಗುವುದು.
ಹಾ ಹಾ
ಅಲಲಲಲಲಲಲ! ಉರಿಯುವ ಅಗ್ನಿಗೆ ಎಣ್ಣೆ ಚೆಲ್ಲಿದರೆ ತಣ್ಣಗಾಗುವುದೇ?
ಹಾ ಹಾ
ಏನೇ ಗಡದ ವಿಧ ವಿಧವಾಗಿ ಕೂಡಿದರೆ ಮನಸ್ಸಿಗೆ ಆನಂದವಾಗುವುದು.
ಹಾ ಹಾ
ನಾರೇ ಹೇಳಿ ಅಂತ ನಾರಿ.
ಆ ಏ ಭಾವಯ್ಯನವರೇ, ನನ್ನ ವಚನವನ್ನು ಲಾಲಿಸುತ್ತಾರೆ.
ಆ ಏ ಭ್ರಷ್ಟ ಏನಿರುವುದು ಒಂದು ಬಿಡದೆ ಅಂತಕ್ಕಾಗು.
ಮಾನ ಭಂಗ ಮಾಡವನ, ಮಾನ ಭಂಗ ಮಾಡವನ, ಜಗದೊಳಗ ಮಾನ ಭಂಗ ಮಾಡವನ.
ಶಾಬಾಷ್!
ಮಾನ ಮಾಡವನ, ಮಾನ ಭಂಗ ಮಾಡವನ, ಜಗದೊಳಗ.